ಮಕ್ಕಳ, ಏನಂತಂದ್ರೆ ನೋಡಿ ಬರ್ರಿ ನಿಮ್ಗಾಗೆ. ಏನಪ್ಪ ಅದು? ಹಾ, ಎಷ್ಟು ಚಂದ ಐತಿ ಬಜ್ಜಿ.
ಅಪ್ಪ, ಇಂಥ ದೊಡ್ಡ ಬಜ್ಜಿ ಇರ್ತೈತಾ? ಇಷ್ಟು ದೊಡ್ಡ ಬಜ್ಜಿ ತಂದಿದ್ದೀಯಾ?
ಹ್ಞೂ ಮಕ್ಕಳ, ಇವತ್ತು ನಂಗೆ ಕೆಲಸ ಸಿಕ್ತ, ಅದಕ್ಕೆ ನಿಮ್ಗೆ ದೊಡ್ಡ ಬಜ್ಜಿ ತೊಗೊಂಬಂದೇನಿ. ಎಲ್ಲಿ ನಿಮ್ಮವ್ವ? ಕರಿ ನಿಮ್ಮವ್ವನ.
ಯಾವ ಯಾವ ಏನ ಯವ್ವ? ಯವ್ವ ಬಾಯಿಲ್ ಬೇ, ಅಪ್ಪ ಏನೋ ತಂದಾನ. ಏನ್ ತಂದಾನ? ಅಯ್ಯೋ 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 ಅಯ್ಯೋ, ನಿನ್ನ ಮನೆ ಕಾಯ ಹೋಗ. ಯವ್ವ, ಯಾಕೆ ಬೇ ಅಪ್ಪನ ಬೈಯತಿ? ಅಪ್ಪ ನಮಗಾಗಿ ಬಜ್ಜಿ ತಗೊಂಬಂದಾನ, ನೀ ಯಾಕೆ ಅಪ್ಪನ ಬೈಯಕತ್ತಿ? ಬಜ್ಜಿ ತಂದಿಯೇನ ಮುಲ್ಲ ಊರ್ ಮುಲ್ಲ ಬಜ್ಜಿ? ಹಾ, ಕೆಲಸ ಇಲ್ಲ ಬಗಸಿಲ್ಲ. ಮುಂಜಾನಿಂದ ಮೂರು ಮುಂಜಾನಿಂದ ಎಲ್ಲಿ ತಿರ್ಗಾಕ್ ಹೋಗಿದ್ದೆ? ಮಾಡಿದ ಒಗ್ಗರಣೆಯನ್ನು ಎಲ್ಲ ಹಂಗೈತಿ, ಅದ್ರ ಒಂದೆರಡು ತಿಂದು ಎದ್ದು ಹೋಗಿದೆ. ಹುಡುಗರು ಎಲ್ಲ ಪಾಪ ತಿಕ್ಕಿ ತೊಳೆದು ನನ್ನ ಮಗಳು ಎಲ್ಲ ಬೇಗಿತ್ತಾಳ. ಎಲ್ಲಿ ಹೋಗಿದ್ದೆ ಹರಿಯಾಡಕ? ಈಗ ಬಂದಿದ್ದಿ, ಎಲ್ಲ ಅಡ್ಗೆ ಮಾಡಿಟ್ಟ ಮೇಲೆ ಇದನ್ನೇನು ತಗೊಂಬಂದಿದ್ದಿ ಇಂತದ?
ಲೇ ಶಾರಿ, ನನಗೂ ಕೆಲಸ ಸಿಕ್ತ ಲೇ ಶಾರಿ.
ಏನ ನಿನಗೆ ಕೆಲಸ ಸಿಕ್ತಾ? ಎಲ್ಲಿ ಎಲ್ಲಿ ಸಿಕ್ತು ನಿನಗ? ನಿನಗೆ ಎಂತ ಕೆಲಸ ಸಿಕ್ತು?
ನನಗೆ ಸೀರೆ ಅಂಗಡಿಯಾಗ ಕೆಲಸ ಸಿಕ್ತ, ಗೊತ್ತೈತನ?
ಹಾ, ಅಲ್ಲೇನ್ ಮಾಡಕ್ ಕೆಲಸ ಮಾಡಕತ್ತೀರಿ ನೀವು? ಅಲ್ಲಿ ಕೆಲಸ ಮಾಡಿದ್ರೆ ಸರಿ ಇರಂಗಿಲ್ಲ, ಮೊದಲೇ ಸರಿ ಇರಂಗಿಲ್ಲ, ಇನ್ನು ಅಲ್ಲಿ ಕೆಲಸ ಮಾಡಿದ್ರೆ ನೀವು ಉದ್ದಾರ ಆತು ಬಾಳೆ. ಎಷ್ಟು ಪಗಾರ ಅಂತ?
ದಿನಕ್ಕೆ 150 ರೂಪಾಯಿ ಅಂತ. ಅದಕ್ಕೆ ಮತ್ತು ಮನ್ಯಾಗ ಖಾಲಿ ಕುಂದ್ರ ಬದಿ ಏನು ಮಾಡಲಿ, ಅದನ್ನಾರ ಮಾಡಿರಾತು ಅಂಥೇಳಿ ಮಾಡೀನಿ. ಇವತ್ತು ಕೆಲಸ ಸಿಕ್ತಲ್ಲ, ಅದಕ್ಕೆ ಬೋನಸ್ ಕೊಟ್ರ 150 ರೂಪಾಯಿ. ಅದಕ್ಕೆ ಬರ್ಬೇಕಾದ್ರೆ ಹುಡುಗರಿಗೆ ಇದನ್ನು ಹಿಡ್ಕೊಂಬಂದ್ಬಿಟ್ನಿ. ಮಸ್ತಾಗೈತ್ಲಿ, ಎಲ್ಲ ಫ್ರೈ ಆಗೈತಿ, ಕುಂದ್ಕೊಂಡು ತಿನ್ನೋದಟ್ಟ. ಅನ್ನ ಮಾಡಿದ್ಯಲ್ಲೋ, ಬ್ಯಾಳಿ ಸಾರು ಮಾಡಿಯಲ್ಲೋ?
ಆ ಅನ್ನ ಮಾಡಿ ಕಡ್ಲೆ ಇಟ್ಟಿನಿ, ಜುನಕ ಮಾಡೇನಿ. ಬ್ಯಾಳಿ ಸಾರು ನನಗೇನು ಗೊತ್ತಿತ್ತು ನೀ ಇದನ್ನ ತರ್ತಿ ಬಜ್ಜಿ ಅಂತೇಳಿ. ನಾ ಮತ್ತೇನ್ ಮಾಡ್ಲಿ? ಅದಕ್ಕೆ ಅನ್ನ ಮಾಡಿ ಜುನಕ ಮಾಡಿಬಿಟ್ನಿ. ನೀ ತತ್ತಾರಂತ ನನಗೇನ್ರ ಗೊತ್ತಿದ್ದಿದ್ರ ನಾ ಬ್ಯಾಳಿ ಸಾರನ ಮಾಡ್ತಿದ್ನ್ಯಾ, ಉಪ್ಪು ಸಾರನ ಮಾಡ್ತೀನಿ.
ಈಗೇನಾಗೈತಿ? ಏನು ಕಾಲು ಮಿಂಚಿಲ್ಲ. ಹೋಗಿ ಬಡ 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 ಬ್ಯಾಳಿ ಕುದಿ ಹಾಕಿ ಸಾರು ಒಗ್ಗರಣೆ ಹಾಕು, ಅದ್ರ ಜೊತೆ ಇದ್ರ ಎರಡು ಹಾಕು, ಮಸ್ತ್ ಆಕತಿ.
ಅದ್ದ ಮಾಡ್ತಾನ, ಹಂಗ ತಿನ್ನಡ್ರಿ ಜುನಕದಾಗ ಎಲ್ಲ ಮಸ್ತ್ ಆತತಿ.
ಬ್ಯಾಡ್ಲಿ, ಹಂಗ್ಯಾಕೆ ಮಾಡ್ತಿ? ಅಲ್ಲ, ನಾನು ದುಡ್ದು ಇನ್ನು ಪಗಾರ ತರ್ತೀನಿ, ಮತ್ತು ಆತಲ್ಲ, ನಾನು ಮಕ್ಕಳಿಗಾಗಿ ತೊಗೊಂಬಂದೆ ತಿನ್ಲಂತೆ, ನನ್ನ ಮಕ್ಕಳು ಚೆನ್ನಾಗಿ ಇರ್ಲಂತೆ. ಯಾಕೆ ಮಕ್ಕ ಯಾವಾಗ ಗಂಟು ಹಾಕೊಂಡಿರ್ತೀನಿ? ನಕ್ಕೊಂತ ಇರಲ್ಲ ನನ್ನ ಶಾರಿ.
ಇನ್ ಮುಂದೆ ನಕ್ಕು ಅಂತ ಇರ್ತಾನೆ ನೋಡು, ಎಷ್ಟು ಪಗಾರ ತಗೊಂಬಂದು ಏಟ್ ಬಕ್ ಬಾರ್ಲೆ ಬೀಳ್ತಾರಂತೆ. ಆತಲ್ಲ, ನಡೀರಿ ತಿನ್ನಡ್ರಿ ಎಲ್ಲಾರು. ಇವತ್ತು ಒಬ್ರು ಕಮೆಂಟ್ ಹಾಕಿದ್ರು, ಅವರ ಕಮೆಂಟು ನೋಡಿದೆ ನಾನು. ತಾಯ್ಲು ತಬ್ಲಿ ಚಲೋ ಐತೆ, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಚಲೋ ಐತೆ, ಈ ಕತೆ ನಮ್ಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ ರೀ ಅಂತ. ನೋಡಿ, ನಿಮ್ಗೆ ಇಷ್ಟ ಆದರೆ ನಾನು ಹಾಕ್ತೀನಿ, ಇಲ್ಲ ಅಂತಂದರೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ತಾಯ್ಲು ತಬ್ಲಿನ ಅಷ್ಟೇ ಹಾಕ್ತೀನಿ. ನಿಮ್ಮ ಇಷ್ಟ ಅನುಸಾರವಾಗಿ ನಾನು ಕತೆ ಮಾಡ್ತೀನಿ, ನಿಮಗೆ ಇಷ್ಟ ಇಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ನಾನು ಕಾಮಿಡಿ ಮಾಡೋಕೆ ಹೋಗ್ತೀನಿ, ಒಂದಿನ ಬರುತ್ತೆ ಕಾಮಿಡಿ ನನಗೆ, ಮತ್ತೆ ಮಾರನೇ ದಿನ ಮತ್ತೆ ಸೀರಿಯಸ್ ಆಗಿ ಬಂದ್ಬಿಡ್ತೀನಿ ನಾನು. ಕಾಮಿಡಿ ನಂಗೆ ವಿಡಿಯೋ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ನನ್ನ ಕತೆಗಳು ಸೀರಿಯಸ್ ಆಗಿ ಬಂದ್ಬಿಡ್ತವೆ. ನಿಮಗೆಲ್ಲ ಕತೆಗಳು ಫೀಲಿಂಗ್ ಅನಿಸಿ ಮಾಡೋಕ್ಕೆ ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಇರೋದಿಲ್ಲ, ಹಾಗಾಗಿ ನಿಮ್ಗೆ ಹಂಗೆ ಅನಿಸ್ತೈತಿ. ಏನು ಮಾಡಲಿ, ನನ್ಗೆ ಹಂಗೆ ಐತಿ, ನನಗೆ ಸೀರಿಯಸ್ ಆಗೇ ಬಂದ್ಬಿಡ್ತೈತಿ ಕತೆ. ಯಾವಾಗೂ ಕಾಮಿಡಿ ತೊಗೊಳಕ್ಕೆ ಆಗ್ವತ್ತು ನನಗೆ. ಯೋಚನೆ ಮಾಡ್ತೀನಿ, ಇದನ್ನ ಇವತ್ತಿಗೆ ಮಾಡಬೇಕು ಅಂದ್ಕೊಂಡಿರ್ತೀನಿ, ಅವತ್ತೊಂದೇ ದಿನ ಬರುತ್ತದು, ಮತ್ತು ಮಾರನೇ ದಿನ ನಂಗೆ ಮತ್ತೆ ಸೀರಿಯಸ್ ಕತೆಗಳು ಬಂದ್ಬಿಡ್ತಾವೆ. ಸರಿ, ಹಾಂ, ಎಲ್ಲ ಮುಚ್ಚಿಟ್ಟು ಹೋಗಿ ಮಲ್ಕೋತೀನಿ ನಾನು.
ಚೆನ್ನಿ ಚೆನ್ನಿ, ಹುಷಾರ್ಲೇ ಬಿದ್ದಿ.
ಹಾಂ, ಇವನ್ ಎಷ್ಟು ಬ್ಯಾರ್ ಮಾಡಕ್ ಹೋದ್ರೂ ಇವರಿಬ್ರು ಒಂದಾಗಿ ಕುಲು ಕುಲು ಅಂತಿರ್ತಾರೆ ನೋಡು. ಇದೇಗರ ಜಗಳ ಹಚ್ಚಿ ಬೇಗಿ ಮಾಡಿ ಹೊಡೆದಾಡ್ಯಾರ, ಮತ್ತೀಗ ಇದೇ ಜಾಗದಾಗ ಇಬ್ರು ಕುಲು ಕುಲು ನಗಾಕತ್ತಾರ. ಇವ್ರನ್ನ ಎಷ್ಟರ ದೂರ ಇಡ್ಲಿ, ಎಷ್ಟರ ಬೇರೆ ಮಾಡ್ಲಿ ನಾನು. ಆ ತಲೆ ಕೆಟ್ಟು ಕೆರೆ ಹಿಡ್ದು ಹೊಂಟೈತಿ. ಅದಕ್ಕೆ ತಲೆಗಿನ ಕೂದಲ ಎಲ್ಲ ಹೇಳ ಬಿಚ್ಕೊಂಡು ಹೋಗ್ತದ ನಾನು. ತಲೆಗೆ ಎಣ್ಣೆ ಕಾಸ್ಕೊಂಡು ಹಚ್ಕೊಂಡು ಮಲ್ಕೊಂಡ್ರಾತು. ಕಾವಾಗೈತಂತೆ ಬಂದ್ರೆ ಇವ್ರದ ರೊಮ್ಯಾನ್ಸ್ ನೋಡ್ದಾಗೈತ, ರೊಮ್ಯಾನ್ಸ್. ಅಯ್ಯೋ, ರೊಮ್ಯಾನ್ಸ್ ಮಾಡಕ್ ಜಾಗನೂ ಇಲ್ಲ. ಅಡ್ಗೆ ಮನಿ ಬಿಟ್ರ ಹಾಲ, ಬಿಟ್ರ ವರಾಂಡ ಎಲ್ಲ ಮಾಡಿ ಮುಗಿಸ್ತಾರೆ ಇವ್ರು.
ಸೀತಾ, ಏನು ಬೇಕಾಗಿತ್ತವ?
ಏನಿಲ್ಲ ಎನ್ನ, ಭಾಳ ಹೀಟ್ ಆಗಿತ್ತ ಎನ್ನ ತಲೆನೋವು, ಮತ್ತು ನನಗೆ ಟೆನ್ಷನ್ ಭಾಳ ಆಗಿಬಿಟ್ಟಿತ್ತ. ಅದಕ್ಕೆ ಎಣ್ಣೆ ಕಾಸಾಡ್ ತಲೆಗೆ ಹಚ್ಕೊಂಡು ಮಲ್ಕೊಂಬಿಟ್ರ ಮತ್ತು ಬೆಳಿಗ್ಗೆ ಅಂದ್ರೆ ತಲೆ ತೊಳ್ಕೊಂಬಿಟ್ರ ಎಲ್ಲ ಬರಬ್ಬರ ಆಕತ್ತಂತೇಳಿ ಎಣ್ಣೆ ಕಾಸ್ಕೊಳಕ್ ಬನ್ನಿ. ನಿಮ್ಮನ್ನ ನೋಡಿನ್ಪ, ಅದಕ್ಕೆ ಏನಿಬ್ರು ಭಾಳ ಪ್ರೀತಿಲೇ ನಿಂತಿರ್ಲ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟು ನೀ ಯಾಕೆ ಡಿಸ್ಟರ್ಬ್ ಮಾಡೋದಂತೇಳಿ.
ಹಾಗೇನಿಲ್ಲ, ನಾನು ಅಡ್ಗೆ ಮನೆಗೆ ಬನ್ನಿ ನೀರು ಕುಡಿಯೋಣ ಅಂತೇಳಿ. ಅಷ್ಟೊತ್ತಿಗೆ ನಿಮ್ಮ ಮೈನಿ ನೀರು ಬಿದ್ದಾವಲ್ಲ, ಕಾಲು ಜಾರಿ ಬೀಳ್ತಿದ್ಲ, ಅದಕ್ಕೆ ಹಿಡ್ಕೊನಿ. ಏನಿಲ್ಲವ, ಹ್ಞೂ ಎಣ್ಣೆ ಕಾಸ್ಕೊತೀಯ, ಕಾಸ್ಕೊಂಡು ಹಚ್ಕೊಂಡು ಮಲ್ಕೊ. ಹಾಂ, ಗುಡ್ ನೈಟ್ ತಂಗಿ.
ಗುಡ್ ನೈಟ್ ಅಣ್ಣ. ಏನ್ ಬೇಕಾಗಿತ್ತು ನನ್ನ ಮುದ್ದಿನ ನಾದನಿಗೆ? ನನಗೇನ್ ಬೇಡ, ನಿನಗೇನಾದ್ರೂ ಬೇಕಾದ್ರೆ ನೀ ಇಟ್ಕೋ. ನನಗೆ ಬೇಕಾದದ್ದು ನಾ ತಗೋತೀನಿ. ನನಗೂ ದೇವರು ಎರಡು ಕೈ, ಕಾಲು, ಕಣ್ಣು, ಮೂಗು, ಬಾಯಿ ಎಲ್ಲ ಕೊಟ್ಟಾನ. ಎಲ್ಲ ನೋಡ್ತೀನಿ, ಕೇಳ್ತೀನಿ, ತಗೋತೀನಿ. ಆದ್ರೂ ನಿನಗೆ ಭಾಳ ಕೊಬ್ಬೈತೆ. ಕೊಬ್ಬು ನನಗಲ್ಲ, ನಿನಗನ. ನನಗಿಂತ ಜಾಸ್ತಿ ಐತೆ ಕೊಬ್ಬು. ಆ ಕೊಬ್ಬನ್ನ ಹೆಂಗ್ ಕರಗಿಸ್ತೀನಿ ನೋಡುವಂತೆ ಸೀತಾ. ಕನಸು ಕಾಣ್ಬೇಕು ನೀವು. ಏನು ಅತ್ಗೆ ಅವ್ರೆ, ಕನಸು ಕನಸು ಕಾಣ್ರಿ. ರಾತ್ರಿ ನಿದ್ದೆ ಬೇರೆ ಬರ್ತೈತೆ ಜೋರಾಗಿ, ಅವಾಗ ಕನಸು ಕಾಣ್ರಿ ನನ್ನನ್ನು ಹೇಗೆ ಇದನ್ನ ಮಾಡ್ಬೇಕು ಅನ್ನೋದನ್ನ, ಕೊಬ್ಬು ಕರಗಿಸ್ಬೇಕು ಅನ್ನೋದನ್ನ ನೋಡೋಣ. ಟ್ರೈ ಮಾಡಿ ಬರ್ಲಾ? ಸರಿ ರೀ, ನಾನು ಎಣ್ಣೆ ಕಾಸ್ಕೋಬೇಕು. ಎಲ್ಲಿದೆ ಎಣ್ಣೆ? ಕರಗಿಸ್ತೀನಿ ಕಣೆ, ಕರಗಿಸ್ತೀನಿ. ನಿನ್ನ ಕೊಬ್ಬು ಕರಗಿಸ್ಲಿಲ್ಲ ನನ್ನ ಹೆಸರು ಚೆನ್ನವನ ಅಲ್ಲ. ಅಡುಗೆ ಮನೆ ಅನ್ನಂಗಿಲ್ಲ, ಮನೆ ಅನ್ನಂಗಿಲ್ಲ, ಮಂದಿ ಅನ್ನಂಗಿಲ್ಲ, ಮಕ್ಳು ಅನ್ನಂಗಿಲ್ಲ. ಮತ್ತು ರೊಮ್ಯಾನ್ಸ್ ನೋಡ್ರಿ, ರೊಮ್ಯಾನ್ಸ್.
ಯವ್ವ, ಇನ್ನೂ ಅಪ್ಪ ಬಂದಿಲ್ಲನ?
ಇನ್ನ ಬಂದಿಲ್ಲ ಬಾರಪ್ಪ, ಬಾ ಕುಂಡ್ರಿ ಬಾ. ಯಾಕೆ ನಿದ್ದೆ ಬರ್ಲಿಲ್ಲ?
ಇಲ್ಲವ, ಏನು ಸಿಕ್ಕಿ ಅಷ್ಟು ಸೆಕೆ ಆಗತ್ತತಿ, ಎಲ್ಲಿ ನಿದ್ದೆ ಬರ್ತೈತಿ, ಭಾಳ ಉಮರಾಗತ್ತತಿ ಬೇ. ಅದಕ್ಕೆ ಒಂದು ಏರ್ ಕೂಲರ್ ತರ್ಬೇಕು ಅನ್ನಕತ್ತೇನ.
ಏರ್ ಕೂಲರ್ ಅಂದ್ರೆ ಏನಪ್ಪ ಅದ? ಏನ್ ಇರ್ತದ ಅದ್ರ? ಏರ್ಕೊಂತ ಹೋಗತನದು?
ಇಲ್ಲ ಬೇ, ಅದು ಏರ್ ಕೂಲರ್ ಅಂದ್ರೆ ಒಂದು ನೀರು ಹಾಕೋ ಕೂಲರ್ ಇರ್ತೈತಿ. ನೀರು ಹಾಕ್ಬಿಟ್ರೆ ತಣ್ಣಗೆ ಗಾಳಿ ಬರ್ತೈತಿ, ಸ್ವಿಚ್ ಹಾಕ್ಬಿಡೋದಷ್ಟ ತಣ್ಣಗೆ AC ಗತಿ ಗಾಳಿ ಬರ್ತೈತಿ ಬೇ.
ಹೌದಾ? ಏರ್ ಕೂಲರ್ ಅಯ್ಯೋ ನನ್ನ ಮ್ಯಾಲಿಗೆ ಏರ್ ಕೂಲಲ್ಲ.
ಏರ್ ಕೂಲರ್ ಬೇ, ಏರ್ ಕೂಲರ್.
ಏನೋ ಬಿಡಪ್ಪ, ನೀ ಯಾರ ಆಡ್ಕೋತಿ, ಏನ್ ಮಾಡ್ಲಿ, ನಂದ್ ಹಣೆ ಬರ ಅಂತದೈತಿ.
ಯವ್ವ, ಅದು ಅಪ್ಪ ಬಂದ್ರ ನಾ ಮಾತಾಡ್ಬೇಕು ಅನ್ನಕತ್ತೀನಿ. ಅದು ಏನಂತಂದ್ರೆ ತಂಗಿಗೆ ಒಂದು ಮಂತ ನೋಡೇನ್ ಬೇ, ಭಾಳ ಚಲೋ ಐತಿ, ನೀವು ಅಂದ್ರೆ ನಾಳೆ ಬರಕ್ಕೆ ಹೇಳ್ತೇನೆ.
ಎಷ್ಟು ಮಂತಾನ್ ಬಂದು ಎಷ್ಟು ಉಪ್ಪಿಟ್ಟ ಚಾ ಮಾಡಿದು ಸಾಕಾಗಿ ಹೋತ. ಈಕಿನಾರ ಯಾರು ಒಪ್ಕೊಳಕ ತಯಾರಿಲ್ಲ. ಬರ್ತಾರ ದಪ್ಪದಾಳ, ಬರ್ತಾರ ದಪ್ಪದಾಳ ಅಂತ ನೋಡಿ ಹೋಕಾರ.
ಆದರೂ ಇದೊಂದು ಮಂತ ನೋಡೇನ್ ಬೇ, ನಾಳೆ ಬೆಳಿಗ್ಗೆ ಬರಕ್ಕೆ ಹೇಳಿದ್ದೀನಿ, ಅಪ್ಪಗಟ್ಟು ನೀ ಹೇಳ್ಬಿಡು.
ಆಯ್ತು, ಈಗ ಮಲ್ಕೊಳಗು.
ಆಯ್ತು ಬೇ. ಮರುದಿನ ಬೆಳಿಗ್ಗೆ. ಯಾರಿದ್ದೀರಪ್ಪ ಮನೇಲಿ? ಓ ಬನ್ನಿ ಅನ್ನಾರ, ಬನ್ನಿ ಬರ್ರಿ ಬರ್ರಿ ಬರ್ರಿ, ಕೂತ್ಕೊ ಬರ್ರಿ. ಹಾಂ ಅಪ್ಪ, ಕೂತ್ಕೋತೀವಿ. ಅವರ್ನ ಕರಿತಾನೆ ರೀ.
ಓ ಬಂದ್ರೇನ? ಆರಾಮದಿರಿ ಎಲ್ಲರೂ? ಹಾಂ ರೀ ಅಕ್ಕಾರ, ಎಲ್ಲರೂ ಆರಾಮದೀವಿ. ನೀವು ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಾವು ಇನ್ನಟ್ ಲೇಟ್ ಆಕತೇನೋ ಅನ್ಕೊಂಡೆ, ಲಗುನ ಬಂದ್ರಿ ಚಲೋ ಆತು. ತಂಪೆಳದಾಗ ಬಿಸಿಲ ಈಗ ಜಳ ಜಳ ಸಾಕಟ್ಟು ಬಿಸಿಲು ಐತ್ರಿ. ಹೌದ್ರಿ, ರನ ರನ ಬಿಸಿಲು ಕಟ್ಟಾಕತೈತಿ.
ಯವ್ವ, ನಾ ಚೆನ್ನಾಗಿ ಕರ್ಕೊಂಬ ಅಂತ ಹೇಳೇನ?
ಹ್ಞೂಪ, ಕರ್ಕೊಂಬ ಅಂತ ಹೇಳಿ.
ಯವ್ವ ಸೀತಾ ಬಾ.
ಹ್ಞೂ, ಇನ್ನ ಬಂದೆ. ಹುಡುಗಿ ಏನು ಓದೈತ್ರಿ? ನಾನು B.Ed ಮಾಡಿದ್ದೇನ್ರಿ. ಹೌದನವ? ಎಲ್ಲ ಅಡಿಗೆ ಪಡಿಗೆ ಬರ್ತದನ? ಹಾಂ ರೀ, ಬರ್ತೈತ್ರಿ, ತಕ್ಕ ಮಟ್ಟಿಗೆ ಎಲ್ಲ ಅಡಿಗೆ ಮಾಡ್ತೇನ್ರಿ. ಯಪ್ಪ, ನಿಂಗೆ ಇಷ್ಟ ಆತನ?
ಯವ್ವ, ಯಾಕೆ ಬೇ, ನಾ ಏನು ತಪ್ಪು ಮಾಡೇನಂತ ಹೆಂಗೆ ಮಾಡಿದಿ? ಅಲ್ಲ, ನಾನು ನೋಡಾಕ ಎಷ್ಟು ಚಂದ ಅದೀನಿ, ಹಾಂ, ಎಷ್ಟು ಸೌಳಗೆ ಬಡಕಗೆ ಉದ್ದಕ್ಕೆ ಎಷ್ಟು ಚಂದ ಅದೇನಿ ನಾನು. ಇಲ್ಲಿ ಏನು ಬೇಕು ಕ್ವಾಡಿ ಎಮ್ಮೆ ನೋಡಕ್ಕೆ ಕರ್ಕೊಂಬಂದಿಯಲ್ಲ, ಆಕೆ ಏನ್ರ ನೋಡಕ್ಕೆ ಚಂದನಾ?
ಅಲ್ಪ, ಹುಡುಗಿ ಚಂದ ಇಲ್ದ್ರಿ ಏನಾತು, ದಪ್ಪ ಐತಷ್ಟ, ಮಕದಲ್ಲೇ ಗುಣಲ್ಲೇ ಎಷ್ಟು ಚಂದ ಐತಿ ನೋಡು. ಹಾಂ ನೋಡು, ಹನಿ ಮೇಲೆ ನೋಡಿ ಎರಡು ದೊಡ್ಡ ಕುಂಕುಮ, ಹಾಂ ತಲೆ ತುಂಬ ಹೂವು ಎಷ್ಟು ಚಂದ ಐತಿ. ಅದ ಅವ್ರು ನೀನು ನೋಡಲಿ, ತಲೆಯಾಗ ಒಂದು ಹೂವಿಲ್ಲ, ಕೈಯಾಗ ನಾಟಕ ಇದಿಲ್ಲ, ಸೀರೆ ಒಂದು ಸಿಗಾಕೊಂಡು ನಿಂತೈತಿ. ಹೆಣ್ಣಿನ ಲಕ್ಷಣ ಅಂದ್ರೆ ಈಕಿ.
ಯವ್ವ, ನಿನಗೇನು ಗೊತ್ತಿರ್ತತಿ? ನೀ ಈಗಿನ ಕಾಲದ್ದಲ್ಲ, ನೀ ಎಲ್ಲ ಹಳೆ ಕಾಲದ್ದು. ಈಗ ಬರಾತವನ ಹಿಂಗೆಲ್ಲ ರೆಡಿಗಿರ್ತಾರ, ಇಲ್ಲಾಂದ್ರೆ ಈಗ ಅಕ್ಕಿಗಿಂತ ಈಕಿರ್ತಾಳ. ನಿನಗಿನ್ನ ಗೊತ್ತಿಲ್ಲ ಬೇ ಇವ್ರದ್ದೆಲ್ಲ. ನನಗೆ ಈಕಿ ಇಷ್ಟ ಇಲ್ವಾ, ಒಲ್ಲಿ ಅಂದ್ರೆ ಒಲ್ಲಿ. ಈಕಿನ ನಾ ಮದುವೆ ಆಗೋದಿಲ್ಲ. ಬೇಕಾದ್ರೆ ನೀ ಇನ್ನೊಂದಾಗ ಬೇಕಾದ್ರೆ ಅಪ್ಪಗೆ ಮಾಡು, ನನಗೆ ಮಾತ್ರ ಒಲ್ಲಿ ಅಂದ್ರೆ ಒಲ್ಲಿ, ತಿರುಗಿ ನೋಡೋಕ್ಕಾಗಲ್ಲ ನಂಗೆ. ಸುಮ್ಮ ನಕ್ಕೊಂತ ಕುಂದಿರ್ತಾನ ಅಷ್ಟನ. ನನಗೆ ಹುಡುಗಿ ಇಷ್ಟ ಇಲ್ಲ, ಮನೆಗೆ ಹೋಗಿ ಹೇಳ್ತಾನಂತೆ, ಸುಮ್ಮ ಬರ್ಬೇಕಾ ಇಲ್ಲಿ ಚಾಪ ಕುಡಿದಂಗೆ.
ಹಂಗಂದ್ರೆ ಹೆಂಗ್ಲಲ್ಲ? ಹ್ಞೂ, ಅಲ್ಲ, ಹುಡುಗಿ ದಂತದ ಗೊಂಬೆ ಆಗೈತಿ, ನಿನಗಿಷ್ಟ ಇಲ್ಲನ?
ಆಗುದಿಲ್ಲ ನೋಡ್ಬಿ ನಂಗೆ, ಸುಮ್ಮ ಎದ್ದ ಹೋಗ್ಬಿಡ್ತಾನೆ. ಮತ್ತು ನಾ ಏನಂತ ತಮಾರ್ದ್ರಿ, ಹುಡುಗೇನು ಇಷ್ಟ ಆತ್ರು ಏನಿಲ್ಲೋ, ಅವಾಗಿಂದ ಗುಸು ಗುಸು ಮಾತಾಡತ್ತೀರಿ. ಇಲ್ಲಂದ್ರೆ ಹೊರಗೆ ಹೋಗಿ ಮಾತಾಡ್ಕೊಂಡು ಬರ್ರಿ, ನಿಮ್ದು ಏನು ಅನ್ನೋದು ಹೇಳ್ರಿ. ಯವ್ವ ಹೇಳ್ಬಿಡ್ಬಿ.
ಅದು ಏನು ಅನ್ನತ್ತಾರಂದ್ರೆ, ಹುಡುಗ ಯವ್ವ ಒಂದಿಟ ಮನೆಗೆ ಹೋಗಿ ಆಮೇಲೆ ವಿಷಯ ತಿಳಿಸೋಣ ಅಂತ ಅನ್ನಕತ್ತಾರ. ಅದಕ್ಕೆ ನಾವು ಸುಮ್ಮನಾದ್ವಿ ರೀ. ಈಗ ಹುಡುಗಿ ನೋಡೋ ಕಾರ್ಯಕ್ರಮ ಆತು, ನಾವು ಮನೆಗೆ ಹೋಗಿ ನಿಮ್ಗೆ ಏನು ಅನ್ನೋದು ಫೋನ್ ಹಚ್ಚಿ ತಿಳಿಸ್ತೇವ್ರಿ.
ಅಲ್ಲ, ನಿಮಗೇನು ಹುಡುಗಿ ಒಪ್ಪಿಗೆ ಆಗ್ಯಾಳ ಇಲ್ರಿ? ನಿಮ್ಮ ಹುಡುಗನ ಹೆಸ್ರು ಗೊತ್ತಾಗ್ಲಿಲ್ಲ ರೀ. ನನ್ನ ಹೆಸರು ಪ್ರವೀಣ್ ರೀ. ಇವ್ರು ನಮ್ಮ ಅಪ್ಪಾರ, ಇವ್ರು ನಮ್ಮ ಅವ್ವಾರ ರೀ. ನಾನು ಒಬ್ಬ ಮಗ ರೀ. ಸಾಕಷ್ಟು ಆಸ್ತಿ ಅಂತಸ್ತು ಎಲ್ಲ ಐತಿ. ನಾನು MSc ಮಾಡೇನಿ ರೀ.
MScನ? ಅಯ್ಯೋ, ಹೊಡೆದ್ನಲ್ಲ ಪಲ್ಲಕ್ಕು. ಏನು ಮಸ್ತ್ ಅದಾನ, ಸ್ಮಾರ್ಟ್ ಅದಾನ. ನಾನು ಒಪ್ಕೊಂಡಂದ್ರ ನನ್ನ ಮುಂದೆ ಹಿಂದೆ ಯಾರೂ ಇಲ್ಲ. ಹ್ಞೂ.